ಹರೇ ಕೃಷ್ಣ. ನಮಸ್ಕಾರ ಸ್ನೇಹಿತರೆ, ಇಂದಿನ ಶ್ಲೋಕದಲ್ಲಿ ಪರಮಾತ್ಮ ಹೇಳ್ತಾನೆ, ಕೆಲವರು ಮನಸ್ಸನ್ನು ಇಂದ್ರಿಯಗಳನ್ನು ನಿಯಂತ್ರಿಸಿ ಆತ್ಮ ಸಾಕ್ಷಾತ್ಕಾರವನ್ನು ಸಾಧಿಸಲು ಬಯಸ್ತಾರೆ. ಅಂಥವರು ಎಲ್ಲ ಇಂದ್ರಿಯಗಳ ಮತ್ತು ಪ್ರಾಣವಾಯುವಿನ ಕಾರ್ಯಗಳನ್ನು ಆತ್ಮ ಸಂಯಮದ ಅಗ್ನಿಗೆ ಅರ್ಪಿಸ್ತಾರೆ, ಅಂದರೆ ಯಜ್ಞಕ್ಕೆ ಅರ್ಪಿಸ್ತಾರೆ. ಹೀಗೆ ಯಜ್ಞಗಳ ವೈವಿಧ್ಯವನ್ನು ಹೇಳಿದ ಶ್ರೀಕೃಷ್ಣ ಮುಂದೆ ಯಜ್ಞಗಳ ಒಂದು ಪಟ್ಟಿಯನ್ನೇ ಕೊಡ್ತಾನೆ. ಹಾಗಾದರೆ ಯಾವ ಯಾವ ಯಜ್ಞಗಳ ಬಗ್ಗೆ ಶ್ರೀಕೃಷ್ಣ ಏನು ಹೇಳಿದಾನೆ ನೋಡೋಣ. ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯ ಜ್ಞಾನಯೋಗದ ಇಪ್ಪತ್ತೆಂಟನೇ ಶ್ಲೋಕ. ದ್ರವ್ಯಯಜ್ಞಾಸ್ತಪೋಯಜ್ಞ ಯೋಗಯಜ್ಞಾಸ್ತಥಾಪರೇ ಸ್ವಾಧ್ಯಾಯ ಯಜ್ಞ ಯಜ್ಞಾಶ್ಚ ಯತಃ ಸಂಶಿತವ್ರತಃ. ಈ ಶ್ಲೋಕದ ಅರ್ಥ, ಕೆಲವರು ದ್ರವ್ಯ ಯಜ್ಞವನ್ನು ಮಾಡ್ತಾರೆ, ಮತ್ತೆ ಕೆಲವರು ತಪೋಯಜ್ಞವನ್ನು ಮಾಡ್ತಾರೆ, ಕೆಲವರು ಯೋಗ ಯಜ್ಞವನ್ನು ಮಾಡ್ತಾರೆ, ಇನ್ನು ಕೆಲವರು ಸ್ವಾಧ್ಯಾಯ ಜ್ಞಾನ ಯಜ್ಞಗಳನ್ನು ಮಾಡ್ತಾರೆ. ಇವರೆಲ್ಲ ದೃಢವ್ರತರಾದ ಯತಿಗಳೇ ಅಂತಲೇ ಶ್ರೀಕೃಷ್ಣ. ಈ ಶ್ಲೋಕದ ಭಾವಾರ್ಥ, ಕೆಲವರು ಸ್ಥೂಲವಾದ ತಮ್ಮ ಹತ್ತಿರ ಇರುವ ಹಣವನ್ನು ಯಜ್ಞ ರೂಪದಂತೆ ಅದಕ್ಕೆ ಪಾತ್ರರಾದವರಿಗೆ ದಾನ ಮಾಡ್ತಾರೆ. ಇದು ಒಂದು ಯಜ್ಞವೇ. ಜೀವನದಲ್ಲಿ ಕೊಡುವುದು ಒಂದು ಕಲೆ, ಆದರೆ ಆ ಕಲೆ ಕೊಡುವವರಿಗೆ ಗೊತ್ತಿಲ್ಲ ಅಷ್ಟೇ. ಕೆಲವರು ಹಲವಾರು ಉದ್ದೇಶಗಳಿಂದ ಹಣವನ್ನು ಕೊಡಬಹುದು. ತಮ್ಮ ಯಶಸ್ಸನ್ನು ಗಳಿಸೋದಕ್ಕೆ, ತಾವು ಮಾಡಿರುವ ಪಾಪದಿಂದ ಪಾರಾಗೋದಕ್ಕೆ, ಒಬ್ಬನ ಕಾಟದಿಂದ ಪಾರಾಗೋದಕ್ಕೆ ಏನನ್ನಾದರೂ ಕೊಟ್ಟು ಕಳಿಸಬಹುದು. ಇವುಗಳೆಲ್ಲ ಯಜ್ಞ ಆಗೋದಿಲ್ಲ. ತೈತ್ತಿರಿಯ ಉಪನಿಷತ್ತಿನಲ್ಲಿ ಕೊಡುವ ವಿಷಯದಲ್ಲಿ ಈ ಮಾತನ್ನು ಹೇಳ್ತಾರೆ. ಕೊಡೋದಾದರೆ ಶ್ರದ್ಧೆಯಿಂದ ಕೊಡು, ಐಶ್ವರ್ಯಕ್ಕೆ ತಕ್ಕಂತೆ ಕೊಡು, ವಿನಯದಿಂದ ಕೊಡು, ಮಿತ್ರ ಭಾವದಿಂದ ಕೊಡು. ಯಜ್ಞವಾಗಬೇಕಾದರೆ ಇವುಗಳು ಇರಬೇಕು. ಶ್ರದ್ಧೆಯಿಂದ ಕೊಡಬೇಕು, ಏನೋ ಕಾಟಾಚಾರಕ್ಕೆ ಕೊಡೋದಲ್ಲ. ಕೊಡುವುದು ಒಂದು ಪೂಜೆ ಮಾಡಿದಂತೆ. ಕೊಡೋದ್ರಿಂದ ನಾನು ಉದ್ಧಾರವಾಗುತ್ತೇನೆ, ಇದು ನನಗೆ ಒದಗಿ ಬಂದಿರುವ ಒಂದು ಅವಕಾಶ ಅಂತ ಭಾವಿಸಬೇಕು. ನಾನು ಕೊಡದೇ ಇದ್ದರೆ ಸ್ವೀಕರಿಸುವವನಿಗೆ ಮತ್ತಾರು ಕೊಡೋದಿಲ್ಲ ಅಂತ ಭಾವಿಸಬಾರ್ದು. ನನ್ನಿಂದ ಅಲ್ಲ ಅವನ ಉದ್ಧಾರ ಆಗೋದು, ಎಲ್ಲರನ್ನು ಉದ್ಧರಿಸುವವನು ಅವನನ್ನು ಉದ್ಧರಿಸ್ತಾನೆ. ನಾನೊಂದು ಇಲ್ಲಿ ನಿಮಿತ್ತ ಮಾತ್ರ ಅಂತ ಭಾವಿಸಬೇಕು. ಐಶ್ವರ್ಯಕ್ಕೆ ತಕ್ಕಂತೆ ಕೊಡಬೇಕು, ತನ್ನ ಯೋಗ್ಯತೆಗೆ ತಕ್ಕಂತೆ ಕೊಡಬೇಕು. ಯಾವಾಗ ತುಂಬ ಕಡಿಮೆ ಕೊಡುತ್ತೇನೋ ಅದೊಂದು ಅವಮಾನ ಆಗುತ್ತೆ. ಇತರರು ನಾನು ಕೊಟ್ಟ ಅಲ್ಪವನ್ನು ನೋಡಿ ಅವರು ಹೆಚ್ಚು ಕೊಡಬೇಕನ್ಕೊಂಡಿದ್ರೂ ಸಹ ನನ್ನನ್ನು ನೋಡಿ ಕಡಿಮೆ ಕೊಡ್ತಾರೆ. ನನ್ನ ಜಿಪುಣತನ ಉಳಿದೆಲ್ಲವುದರ ಮೇಲೂ ತನ್ನ ಪ್ರಭಾವವನ್ನು ಬೀರುತ್ತೆ. ಕೊಡುವಾಗ ಔದಾರ್ಯಕ್ಕೆ ಮೇಲ್ಪಂಕ್ತಿಯಾಗಬೇಕು, ವಿನಯದಿಂದ ಕೊಡು ಅಂತ ಹೇಳ್ತಾರೆ. ಕೊಡುವಾಗ ಅಹಂಕಾರ ಇರಕೂಡದು, ಅಟ್ಟಹಾಸ ಇರಕೂಡದು, ನನ್ನ ಸಮಾನ ಯಾರೂ ಇಲ್ಲ ಅಂತ ಮೆರೆಯಬಾರದು. ಹೇಗೆ ಕೊಡಬೇಕು ಅಂದರೆ ನನಗೆ ಇನ್ನೂ ಜಾಸ್ತಿ ಕೊಡೋದಕ್ಕೆ ಸಾಧ್ಯವಾಗಲಿಲ್ವಲ್ಲ ಅಂತ ಪರಿತಪಿಸುವಂತಿರಬೇಕು.
ಮಿತ್ರ ಭಾವದಿಂದ ಕೊಡಬೇಕು. ಕೊಡುವವನು ತುಂಬ ಮೇಲಿನ ಮಟ್ಟದಲ್ಲಿ ನಿಂತುಕೊಂಡು ಅತಿ ಕೆಳಗಿನವನಿಗೆ ಎಸೆಯುವಂತಿರಬಾರ್ದು. ಕೊಡುವವನು ಸ್ವೀಕರಿಸುವವನಿಗಿಂತಲೂ ಮೇಲೆ ಇದ್ದಾನೆ ಅಂತ ಭಾವಿಸಬೇಕು. ಎಲ್ಲರೂ ಒಂದೇ. ಅಕಸ್ಮಾತ್ ನಾನು ಕೊಡುವ ಸ್ಥಿತಿಯಲ್ಲಿದ್ದೇನೆ, ಸ್ವೀಕರಿಸುವವನು ನನ್ನ ಸ್ನೇಹಿತನಂತೆ ನೋಡಬೇಕು. ಎಲ್ಲರೂ ಆ ಭಗವಂತನ ಮಕ್ಕಳೇ, ಎಲ್ಲರೂ ಸಹೋದರ ಸಹೋದರಿಯರು. ಯಾರು ಮೇಲಲ್ಲ, ಯಾರು ಕೀಳಲ್ಲ. ಈ ಭಾವನೆಗಳಿದ್ದರೆ ಕೊಡುವುದೊಂದು ಕಲೆಯಾಗುವುದು, ಅದೊಂದು ಯಜ್ಞವಾಗುವುದು. ಜೀವನದಲ್ಲಿ ಐಶ್ವರ್ಯವಂತರಿಗೆಲ್ಲ ಈ ಕಲೆ ಗೊತ್ತಿಲ್ಲ, ಕೊಡುವವರಿಗೆಲ್ಲ ಈ ಯಜ್ಞದ ಭಾವನೆ ಗೊತ್ತಿಲ್ಲ. ಇದೆಲ್ಲ ದ್ರವ್ಯಮಯ ಯಜ್ಞವಾಗುತ್ತೆ. ಇನ್ನು ತಪೋಯಜ್ಞ. ಕೆಲವರು ತಪಸ್ಸನ್ನು ಯಜ್ಞದಂತೆ ಮಾಡ್ತಾರೆ. ಭಗವಂತನನ್ನು ಚಿಂತಿಸುವುದು ಒಂದು ತಪಸ್ಸು. ಒಬ್ಬೊಬ್ಬರು ಒಂದೊಂದು ರೀತಿ ತಪಸ್ಸನ್ನು ಆಚರಿಸ್ತಾರೆ. ಕುಳಿತು ಧ್ಯಾನ ಮಾಡುವವರು ಕೆಲವರು, ಶಿರದ ಮೇಲೆ ನಿಂತು ತಪಸ್ಸು ಮಾಡುವವರು ಕೆಲವರು, ನಿಂತು ಧ್ಯಾನಿಸುವವರು ಕೆಲವರು, ನೀರಿನಲ್ಲಿ ನಿಂತು ಧ್ಯಾನಿಸುವವರು ಕೆಲವರು. ಸುತ್ತಲೂ ಬೆಂಕಿ, ಮೇಲೆ ಕೊರೆಯುತ್ತಿರುವ ಸೂರ್ಯನ ಕಿರಣಗಳು, ಇವುಗಳ ಮಧ್ಯದಲ್ಲಿ ತಪಸ್ಸು ಮಾಡುವವರು ಕೆಲವರು. ಎಷ್ಟೋ ವಿಧವಾದ ತಪಸ್ಸುಗಳಿವೆ. ಯಾವಾಗ ಇವುಗಳನ್ನು ಭಗವದ್ ದರ್ಶನಕ್ಕಾಗಿ ಮಾಡುತ್ತೇವೆಯೋ ಇದೊಂದು ಯಜ್ಞವಾಗುತ್ತೆ. ಆದರೆ ಇವುಗಳಿಂದ ಯಾವುದಾದರೂ ಸಿದ್ಧಿಯನ್ನು ಪಡೆಯಬೇಕೆಂದು ಮಾಡಿದರೆ ಯಜ್ಞ ಭಾವನೆ ಹೋಗಿಬಿಡುತ್ತೆ. ಇನ್ನು ಯೋಗ ಯಜ್ಞ. ಯೋಗ ಅಂದರೆ ಚಿತ್ತವೃತ್ತಿಯನ್ನು ನಿರೋಧಿಸುವುದು ಅಂತ ಪತಂಜಲಿಯಲ್ಲಿ ಹೇಳಿದ್ದಾರೆ. ಚಿತ್ತದ ಸ್ವಭಾವ ಯಾವಾಗಲೂ ಅಲೆಗಳಿಂದ ಕೂಡಿರ್ತವೆ. ಹೊರಗಿನಿಂದ ಕಲ್ಲಿನಂತೆ ಬಂದ ಸುದ್ದಿ ಸಮಾಚಾರಗಳು ಮನಸ್ಸಿನ ಸರೋವರಕ್ಕೆ ಬೀಳುತ್ತಿರ್ತವೆ. ಇಂದ್ರಿಯಗಳ ಬಾಗಿಲನ್ನು ಮುಚ್ಚಿ ಹೊರಗಿನಿಂದ ಕಲ್ಲುಗಳನ್ನು ಚಿತ್ತ ಸರೋವರಕ್ಕೆ ಬೀಳದಂತೆ ನೋಡ್ಕೊಳ್ಬೇಕು. ಅವನೇ ಯೋಗಿ ಆಗ್ತಾನೆ. ಮನಸ್ಸನ್ನೆಲ್ಲ ಏಕಾಗ್ರ ಮಾಡಿ ಭಗವಂತನ ಕಡೆ ಹರಿಯುವಂತೆ ಮಾಡುವುದು ಇದೊಂದು ಬಗೆಯ ಯಜ್ಞವಾಗುತ್ತೆ. ಅಂದರೆ ಕೆಟ್ಟ ವಿಚಾರಗಳು ನಮ್ಮ ಮನಸ್ಸಿಗೆ ಬೀಳದಂತೆ ನೋಡುವುದು ಸಹ ಒಂದು ಯಜ್ಞವಾಗಿದೆ. ಇನ್ನು ಸ್ವಾಧ್ಯಾಯ ಯಜ್ಞ. ಹಲವು ಶಾಸ್ತ್ರಾದಿಗಳನ್ನು ವಿಧಿಯ ಪ್ರಕಾರ ಕಲಿಯುವುದು ಸಹ ಒಂದು ಯಜ್ಞವೇ. ಇದೊಂದು ತಮಾಷೆ ವಿಚಾರ ಅಲ್ಲ. ಆಮೇಲೆ ಅದನ್ನು ಬಿಕರಿ ಮಾಡುವ ವ್ಯಾಪಾರವೂ ಅಲ್ಲ. ಜೀವನದಲ್ಲಿ ಶಾಸ್ತ್ರಾದಿಗಳನ್ನು ಓದುವುದು ಒಂದು ಪವಿತ್ರವಾದ ಕೆಲಸ. ಅದನ್ನು ಓದಬೇಕು, ಅದರಲ್ಲಿರುವುದನ್ನು ತಿಳಿದುಕೊಳ್ಳಬೇಕು, ತಿಳಿದುಕೊಂಡದ್ದನ್ನು ಮನನ ಮಾಡ್ತಾ ಇರಬೇಕು. ಅನಂತರ ಜ್ಞಾನ ಯಜ್ಞವಿದೆ. ನಾನೇನು ತಿಳಿದುಕೊಂಡಿರುವೆನೋ ಅದನ್ನು ಇತರರಿಗೆ ಯಜ್ಞದಂತೆ ಕೊಡ್ತೇನೆ. ಭಗವದರ್ಪಿತವಾಗಲಿ ಎಂದು ಕಲಿತಿದ್ದನ್ನು ಭಗವಂತನ ಮಕ್ಕಳಿಗೆ ನೀಡ್ತೇನೆ. ಉಪನಿಷತ್ತಿನಲ್ಲಿ ಅಧ್ಯಯನ, ಪ್ರವಚನ ಇವುಗಳನ್ನು ಮರೆಯಬೇಡಿ ಅಂತ ಹೇಳಬೇಕು. ನಾವು ಕಲಿಯಬೇಕು, ಕಲಿತಿದ್ದನ್ನು ಮತ್ತೊಬ್ಬನಿಗೆ ಹೇಳಿಕೊಡಬೇಕು. ಕಲಿತಿದ್ದನ್ನು ಪೂರ್ಣವಾಗಬೇಕಾದರೆ ಅದನ್ನು ಮತ್ತೊಬ್ಬನಿಗೆ ಹೇಳಿಕೊಟ್ಟಾಗಲೇ ಅದು ಪೂರ್ಣವಾಗುವುದು.
ಇದು ಯಜ್ಞವಾಗುತ್ತೆ. ಹೀಗೆ ಇವರೆಲ್ಲ ದೃಢವ್ರತರಾದ ಸಾಧಕರೇ. ಈ ಯಜ್ಞಗಳ ಗುರಿಯೆಲ್ಲ ಒಂದೇನೆ, ಅದೇ ಭಗವಂತನಿಗೆ ಅರ್ಪಣೆ ಮಾಡೋದು. ಯಾರಿಗೆ ಯಾವುದನ್ನು ಕೊಡಲು ಸಾಧ್ಯವೋ ಅದನ್ನು ಯಜ್ಞ ದೃಷ್ಟಿಯಿಂದ ಕೊಡಲಿ. ಆಗ ಕೊಡುವವನು ಸ್ವೀಕರಿಸುವವನು ಇಬ್ಬರೂ ಉದ್ಧಾರವಾಗ್ತಾರೆ. ಒಬ್ಬ ಕೊಟ್ಟು ಉದ್ಧಾರವಾಗ್ತಾನೆ, ಮತ್ತೊಬ್ಬ ಪಡೆದುಕೊಂಡು ಉದ್ಧಾರವಾಗ್ತಾನೆ. ಇದು ಈ ಶ್ಲೋಕದ ಭಾವಾರ್ಥ. ನಮಸ್ಕಾರ. ಶ್ರೀಕೃಷ್ಣ ಅರ್ಪಣಮಸ್ತು.